ವಿದ್ಯಾರ್ಥಿ ಬಂಧುಗಳೇ, ಈಗಾಗಲೇ ನಿಮ್ಮ ಪಠ್ಯಕ್ರಮಗಳೆಲ್ಲವೂ ಮುಗಿದಿದ್ದು, ಬಿ ಕಾಮ್ ನಾಲ್ಕನೇ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಎರಡು ವರ್ಷದ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವ ವಿಧಾನ ಮತ್ತು ಸಂಭವನೀಯ ಪ್ರಶ್ನೆಗಳು, ಮುಂದಿನ ಪರೀಕ್ಷೆಗೆ ಬೇಕಾದಂಥ ಸಂಭವನೀಯ ಪ್ರಶ್ನೆಗಳು ಯಾವ್ಯಾವ ಬರ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಚರ್ಚೆ ಮಾಡಿದ್ದೇನೆ. ದಯವಿಟ್ಟು ನಿಮಗೆ ಸಹಾಯವಾದರೆ ನೋಡಿ, ನಿಮ್ಮ ಸ್ನೇಹಿತರಿಗೂ ಸಹಾಯಕ್ಕಾಗಿ ಈ ವಿಡಿಯೋವನ್ನು ಕಳಿಸ್ಕೊಡಿ. ಮೊದಲಿಗೆ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆಯನ್ನು ಎತ್ಕೊಳ್ತೇನೆ. ಅದಕ್ಕಿಂತಲೂ ಪೂರ್ವದಲ್ಲಿ ನಿಮಗೆ ನಿಮ್ಮ ಪಠ್ಯದಲ್ಲಿರುವ ವಿಷಯಗಳು ಯಾವುವು ಅನ್ನೋದನ್ನು ಕುರಿತು, ಪಾಠಗಳು ಯಾವ್ಯಾವುದನ್ನು ಕುರಿತು ಒಂದು ಒಂದಿಷ್ಟು ಮನನ ಮಾಡಬೇಕಾಗಿದೆ. ವಿದ್ಯಾರ್ಥಿಗಳು ಕೆಲವು ತಪ್ಪುಗಳನ್ನು ಮಾಡ್ತಾರೆ. ಕಾರಣ ಏನು ಅಂತಂದರೆ, ಕನ್ನಡವನ್ನು ಆನಂತರ ಓದಿದ್ರಾಯಿತು ಅಂಥೇಳಿ ಸ್ವಲ್ಪ ನಿರ್ಲಕ್ಷ್ಯ ಮಾಡೋದರಿಂದ ಈ ವರ್ಷದ ಫಲಿತಾಂಶವಾಗಲಿ ಅಥವಾ ಕನ್ನಡವನ್ನು ಫೇಲಾದಂಥ ವಿದ್ಯಾರ್ಥಿಗಳ ಅನುಭವವನ್ನು ನೀವು ಕೇಳಿ ತಿಳಿದುಕೊಳ್ಳ್ರಿ. ಫೇಲಾದಂಥ ವಿದ್ಯಾರ್ಥಿಗಳನ್ನು ನಾನು ಸಾಕಷ್ಟು ವಿದ್ಯಾರ್ಥಿಗಳನ್ನು ಮಾತಾಡಿಸಿದ್ದೇನೆ. ಅವ್ರು ಹೇಳೋದು ಇಷ್ಟೇ, ಸರ್ ನಾವು ನಿರ್ಲಕ್ಷ್ಯ ಮಾಡಿದ್ರಿಂದ ಹೀಗೆಲ್ಲ ಕಾರಣವಾಯಿತು ಅಂತ ಉತ್ತರಿಸಿದ್ದರು. ಅದು ಉತ್ತರನೂ ಕೂಡ ಸರಿ ಅಂತ ನನಗನ್ನಿಸ್ತದೆ. ಅದಕ್ಕೆ ದಯವಿಟ್ಟು ನೀವು ಹಾಗೆ ಮಾಡಬೇಡ್ರಿ. ಕೊನೆಯ ಪಕ್ಷ ಒಂದು ನಾಲ್ಕು ಐದು ದಿನಗಳಾದರೂ ಕೂಡ ಆ ವಿಷಯಕ್ಕೆ ಮೀಸಲಿಡ್ರಿ. ಎಲ್ಲ ಪಾಠವನ್ನು ಚೆನ್ನಾಗಿ ಓದ್ರಿ. ನಿಮಗೆ ಈ ಎರಡೂ ಪ್ರಶ್ನೆ ಪತ್ರಿಕೆಗಳನ್ನು ಚರ್ಚೆ ಮಾಡಿದ ಮೇಲೆ ಇನ್ನು ಮುಂದೆ ಯಾವ ಪ್ರಶ್ನೆಯನ್ನು ಕ ಪ್ರಶ್ನೆಗಳು ಬರ್ಬೋದು ಅನ್ನೋದನ್ನು ಕುರಿತು ಚರ್ಚಿಸ್ಬೋದು. ಮೊದಲಿಗೆ ನಾವು ಪಠ್ಯವನ್ನು ನೋಡ್ಕೊಂಬರೋಣ. ಬಿ ಕಾಮ್ ನಾಲ್ಕನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿರುವಂಥ ಕನ್ನಡದ ಪಠ್ಯದಲ್ಲಿ ಯಾವ ಪಠ್ಯ ಪಾಠಗಳದಾವು ಅನ್ನೋದನ್ನು ಅವಲೋಕಿಸೋದಾದರೆ, ಈ ಪಠ್ಯದಲ್ಲಿ ಒಟ್ಟು ನಿಮಗೆ ನಾಲ್ಕು ಘಟಕಗಳನ್ನಾಗಿ ವಿಭಾಗ ಮಾಡಿದ್ದಾರೆ. ಒಂದನೇ ಘಟಕದಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳು ಗಮನಿಸಬೇಕು, ಪಾಠದ ಅಥವಾ ಪಠ್ಯದ ಆ ಪಾಠವನ್ನು ಯಾರು ಬರೆದಿದ್ದಾರೆ, ಆ ಕವಿ ಯಾರು ಅನ್ನೋದನ್ನು ಸಂಪೂರ್ಣವಾಗಿ ಆ ಕವಿ ಪರಿಚಯ ನಿಮಗಿರಬೇಕು. ಲೇಖಕರ ಪರಿಚಯವಿಲ್ಲದೆ ಈ ಪರೀಕ್ಷೆಯನ್ನು ಪಾಸು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಕಾರಣ ಇಷ್ಟೇ, ನಿಮಗೆ ಎರಡು ಅಂಕಗಳ ಪ್ರಶ್ನೆಗಳನ್ನು ಲೇಖಕರ ಪರಿ ಲೇಖಕರ ಪರಿಚಯದಲ್ಲಿನೇ ಕೇಳ್ತಾರೆ. ಜೊತೆಗೆ ಐದು ಅಂಕದ ಟಿಪ್ಪಣಿಗಳದಾವಲ್ಲ, ಆ ಟಿಪ್ಪಣಿಗಳನ್ನು ಕೂಡ ಇದೇ ಪ್ರಶ್ನೆಯಲ್ಲಿ ಕೇಳ್ತಾನೆ. ದಯವಿಟ್ಟು ವಿದ್ಯಾರ್ಥಿಗಳು ಆ ಕಡೆಗೆ ಗಮನ ಹರಿಸ್ರಿ.
ಕಡ ಒಂದನೇ ಘಟಕ ಒಂದರಲ್ಲಿ ಕಡಲು ಅನ್ನೋದಿದೆ, ಸಲೀಲ ಲೀಲೆ ವಿ ಕು ಗೋಕಾಕ್ ಅವರು. ಎರಡನೇದ್ದು ಒಂಡೂರಿನ ಹವಳದ ದಂಡೆಗಳು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದದ್ದು. ಕಡಲಿನ ಸಂಗತಿ ಅಲ್ಬರ್ಟ್ ಕಮೂ ಅವರು ಬರೆದಿದ್ದು, ಅದನ್ನು ಅನುವಾದ ಮಾಡಿದವರು ಕೇಶವ ಮಳಗಿ ಅಂತ. ಘಟಕ ಎರಡರಲ್ಲಿ ಸಹಬಾಳ್ವೆ ಅಂತ ಇದೆ, ಅದರೊಳಗೆ ಚೆನ್ನೂ ಚೆನ್ನೂರು ಜಲಾಲ್ ಸಾಹೇಬರ ತತ್ವಪದಗಳು ಸಬ್ ಕಹತೆ ಅನ್ನುವಂಥ ಒಂದು ತತ್ವ ತತ್ವಪದ ಇದೆ, ಅದನ್ನೊಂದಿಷ್ಟು ನೋಡ್ಕೊರಿ, ಅದನ್ನು ಟಿಪ್ಪಣಿಗೆ ಬೇಕಾದಂಥ ಅಂಶಗಳು ಅದರಲ್ಲಿ ಬರ್ತವೆ. ಇನ್ನು ಎರಡನೇದ್ದು ಹೀಗೊಂದು ಕತೆ ಚ ಮಂಗಳ ಅವರು ಬರ ಮ ಸರ್ವಮಂಗಳ ಅವರು ಬರೆದಿದ್ದು. ಇದನ್ನು ನೀವು ಅವರ ಎರಡು ಅಂಕದ ಪ್ರಶ್ನೆಗಳು ಬರುವಂತಹ ಸಾಧ್ಯತೆಗಳಿದೆ, ಅಥವಾ ಟಿಪ್ಪಣಿನೂ ಕೂಡ ಬಂದರೂ ಬರ್ಬೋದು, ಸ್ವಲ್ಪ ಗಮನಿಸಿ. ಮತ್ತೇನೂ ಅಲ್ಲ ಇಲ್ಲ ಸಾರಿ ಮತ್ತೇನೂ ಅಲ್ಲ ಅನ್ನುವಂಥದ್ದು ಸವಿತಾ ನಾಗಭೂಷಣ್ ಅವರದ್ದು. ಸವಿತಾ ನಾಗಭೂಷಣ್ ಅವರ ಪರಿಚಯವನ್ನು ಕೂಡ ನೀವು ನೋಡಬೇಕು, ಅವ್ರಿಗೆ ಬಂದಂಥ ಪ್ರಶಸ್ತಿಗಳವು. ಇನ್ನು ಕವಿ ಪರಿಚಯ ಬರೋ ಬರೀಬೇಕಾದಂಥ ಹಂತದಲ್ಲಿ ಈ ಯಾವ್ಯಾವ ಹಂತಗಳನ್ನು ನೀವು ನೀವು ಅಳವಡಿಸ್ಕೊಳ್ಬೇಕು ಅನ್ನೋದನ್ನು ಮುಂದಿನ ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವಾಗ ಅದನ್ನು ಚರ್ಚೆ ಮಾಡ್ತೇನೆ. ಇನ್ನು ಘಟಕ ಮೂರರಲ್ಲಿ ತಿರುಕುಳ ವಿನಾಚಿ ಪ್ರಸಂಗ ಷಡಕ್ಷರ ದೇವ ಬರೆದದ್ದು, ರಾಜಶೇಖರ್ ವಿಳಾಸದಲ್ಲಿ ಬರುವಂಥ ಒಂದು ಸಣ್ಣದಾದಂಥ ತಾಯಿಯ ಪ್ರಸ್ತಾವನೆ, ತಾಯಿಯ ಅಳಲು ಹೇಗಿದೆ ಅನ್ನೋದನ್ನು ಸಾಹಿತ್ಯ ಲೋಕಕ್ಕೆ ಎಚ್ಚರ ಭಾಳ ಸೂಕ್ಷ್ಮವಾಗಿ ಅತ್ಯಂತ ಭಾವನಾತ್ಮಕವಾಗಿ ಬಂದಂಥ ಪದ್ಯ ಇದು, ಅದು ಕೂಡ ಚರ್ಚೆಯಾಗಿದೆ. ಅದನ್ನು ಬರೆದವರು ಷಡಕ್ಷರ ದೇವ. ಸುಧೀರ ಅನ್ನುವಂಥದ್ದು ಗಂಗಾಧರ್ ಚಿತ್ತಾಲ್ ಅವರು ಬರೆದಿದ್ದು. ಕತ್ತರಿಸಿದ ನಾಲಿಗೆ ಡಾಕ್ಟರ್ ವೈ ಎಂ ಭಜಂತ್ರಿ ಅವರು ಬರೆದಿದ್ದು. ಇನ್ನು ಸಂಕೀರ್ಣದೊಳಗೆ ಘಟಕ ನಾಲ್ಕು ಸಂಕೀರ್ಣದೊಳಗೆ ಇದನ್ನು ಗಮನಿಸಬೇಕಾದದ್ದು, ಕೆಲವು ವಿದ್ಯಾರ್ಥಿಗಳು ಈ ಪಾಠವನ್ನು ಓದೋದೇ ಇಲ್ಲ. ಅದಕ್ಕೆ ಇದರಲ್ಲೂ ಕೂಡ ಭಾಳ ಮಹತ್ವದವಾದಂಥ ಪ್ರಶ್ನೆಗಳು ಬರ್ತವೆ, ಅದನ್ನು ಸ್ವಲ್ಪ ನೀವು ಗಮನಿಸಿ. ಹುದ್ದೆಯ ಜಾಹೀರಾತುಗಳು, ಅಭ್ಯರ್ಥಿಗಳ ಆದೇಶ ಮತ್ತು ನೇಮಕ ಆದೇಶಗಳು, ಅದರೊಳಗೆ ವರದಿ ಇದೆ, ಬ್ಯಾಂಕಿಂಗ್ನೊಂದಿಗೆ ಪತ್ರ ವ್ಯವಹಾರ ಹೆಂಗೆ ಮಾಡಬೇಕು, ವಿಮಾ ಪತ್ರಗಳು, ವಿಮಾ ಪತ್ರ ಮತ್ತು ಅದರ ವ್ಯವಹಾರ ಹೆಂಗೆ ಇರ್ತೈತಿ ಅನ್ನೋದು, ಆಮೇಲೆ ಸಂಕ್ಷೇಪ ಲೇಖನಗಳು, ಪ್ರಬಂಧ ಲೇಖನಗಳು, ಇವು ಇವುಗಳು ಕೂಡ ನಿಮ್ಮ ಇವು ಕೂಡ ಈ ಪಠ್ಯದಲ್ಲೂ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತವೆ, ಸ್ವಲ್ಪ ವಿದ್ಯಾರ್ಥಿಗಳು ಗಮನಿಸಬೇಕು. ಇದಾದ ಮೇಲೆ ನಾನು ನೇರವಾಗಿ ನಿಮಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದಿರುವಂತಹ ಪ್ರಶ್ನೆ ಪತ್ರಿಕೆ, ಅದರೊಳಗಿರುವಂಥ ಅಂಶಗಳು ಏನೇನು ಅನ್ನೋದನ್ನು ಚರ್ಚೆ ಮಾಡೋಣ. ವಿದ್ಯಾರ್ಥಿಗಳು ಗಮನಿಸಬೇಕು, ಸಂಪೂರ್ಣವಾಗಿ ವಿಡಿಯೋನ ನೋಡಿರಿ. ಮತ್ತು ಪದೇ ಪದೇ ಈ ಕನ್ನಡ ಪೇಪರನ್ನು ಫೇಲಾಗುವಂಥ ಭಾಳ ಬೇಜಾರದ ಸಂಗತಿ ಅದು. ವಿದ್ಯಾರ್ಥಿಗಳು ನಿರ್ಲಕ್ಷ್ಯದಿಂದಾಗಿ ಆಗುವಂಥ ಈ ಫಲಿತಾಂಶ ಸ್ವಲ್ಪ ಎಚ್ಚರಿಕೆಯಿಂದಿರಬೇಕಾಗ್ತದೆ. ನಿಮ್ಮ ಒಟ್ಟು ಫಲಿತಾಂ ಫಲಿತಾಂಶದ ಮೇಲೆ ಇದು ಪರಿಣಾಮವನ್ನು ಬೀರ್ತದೆ. ನೀವೀಗಾಗಲೇ ಎರಡನೇ ಸೆಮಿಸ್ಟ್ರಿಯಲ್ಲಿ ಮತ್ತು ಮೂರನೇ ಸೆಮಿಸ್ಟ್ರಿಯಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಮಲಪ್ರಭಾ ಮೂರು ಪತ್ರಿಕೆಯನ್ನು ಬರೆದು ಪಾಸಾಗಿದ್ದೀರಿ. ಕೆಲವು ಜನ ಫೇಲು ಕೂಡ ಆಗಿದ್ದೀರಿ. ಅದೇ ಮಾದರಿಯ ಪ್ರಶ್ನೆಗಳು ಕೂಡ ಇಲ್ಲಿ ಬಂದಿದ್ದಾವೆ, ಅವುಗಳನ್ನು ನೀವು ಗಮನಿಸಬೇಕು. ಇಲ್ಲಿ ಬೇಕಾದ ಎರಡಕ್ಕೆ ಉತ್ತರಿಸಿ ಅಂತ ಬಾ ಬ ಭಾಗ ಅ, ಭಾಗ ಬ, ಭಾಗ ಕ ಅನ್ನುವಂಥ ಮೂರು ಭಾಗಗಳದಾವ. ಇಲ್ಲಿ ಈ ಭಾಗದೊಳಗೆ ನಿಮಗೆ ಎರಡು ಅಂಕದ ಪ್ರಶ್ನೆಗಳನ್ನು ಕೇಳ್ತಾನೆ. ಎರಡು ಅಂಕದ ಎಷ್ಟು ಕೇಳ್ತಾನೆ? ಐದು ಕೇಳ್ತಾನೆ. ಇಲ್ಲಿ ಕೇಳಿರೋ ಪ್ರಶ್ನೆಗಳೆಷ್ಟು? ಆರು ಕೇಳ್ತಾನೆ. ನೀವು ಬರಿಬೇಕಾದದ್ದು ಐದು. ಇದನ್ನು ಏನಾದರೂ ತಪ್ಪಿಸ್ಕೊಂಡ್ರಿ ಅಂತಂದರೆ ನೀವು ಪಾಸ್ ಆಗಬೇಕು ಅಂದ್ರೆ ಭಾಳ ಗುದ್ದಾಡ್ಬೇಕಾಗ್ತದೆ. ಅಥವಾ ಈ ಅಂಕಗಳಲ್ಲಿ ಸಂಪೂರ್ಣವಾದಂಥ ಅಂಕಗಳನ್ನು ವಿದ್ಯಾರ್ಥಿ ಪಡ್ಕೊಂಡು ಅಂದರೆ ಅವನು ಕನಿಷ್ಠ ತೊಂಬತ್ತರ ಮಟ್ಟ ತೊಂಬತ್ತರವರೆಗೂ ಕೂಡ ತನ್ನ ಅಂಕಗಳನ್ನು ಏರಿಸ್ಕೊಳ್ಬೋದು. ಪ್ರಶ್ನೆ ಒಂದರಲ್ಲಿ ಕೇಳಿದ್ದಾರೆ ಏನಂತ, ವಿ ಕೃ ಗೋಕಾಕ್ ಅವರು ಎಲ್ಲಿ ಜನಿಸಿದರು, ಅವರ ಕೃತಿಗೆ ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತ ಪ್ರಶ್ನೆ ಕೇಳಿದ್ದಾನೆ. ಆ ಪ್ರಶ್ನೆ ಈ ಈ ಈ ಪಾಠ ಯಾವುದು ಅಂತಂದರೆ ಮೊದಲ ಪಾಠವಾದಂಥ ಘಟಕ ಒಂದರಲ್ಲಿ ಸಲೀಲ ಲೀಲೆ ಅನ್ನುವಂಥ ಒಂದು ಗೀತೆಯನ್ನು ಬರೆದಿದ್ದಾರೆ. ಅದರ ಕವಿಯಾದಂಥ ವಿ ಕೃ ಗೋಕಾಕ್ ಅವರು ಅವರ ಪರಿಚಯವನ್ನು ಓದ್ಕೊಂಡಿದ್ರಿ ಅಂತಂದರೆ ಅತ್ಯಂತ ಸುಲಭವಾಗಿ ನೀವು ಅದನ್ನು ಉತ್ತರಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ವಿದ್ಯಾರ್ಥಿಗಳು ಗಳಿಗಾಗಿ ತಯಾರಿಸಿದಂಥ ಪ್ರಶ್ನೆ ಪತ್ರಿಕೆ. ವಿ ಕೃ ಗೋಕಾಕ್ ಅವರು ಅಂದರೆ ಅಖಂಡ ಧಾರವಾಡ ಜಿಲ್ಲೆಯ ಅಂದರೆ ಈಗಿನ ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸ್ ಜನಿಸ್ತಾರೆ. ಆಗಸ್ಟ್ ಒಂಬತ್ತು ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಇವರು ಜನಿಸ್ತಾರೆ. ಹಾಗಂದ್ರೆ ಇವರು ಕೃತಿಗೆ ಸಿಕ್ಕಂತಹ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಂತಹ ಕೃತಿ ಯಾವುದು ಅಂತಂದರೆ ಭಾರತ ಸಿಂಧೂ ರಶ್ಮಿ. ಅದರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಮತ್ತು ಈ ಸ ಮುಂದೆ ಇನ್ನೊಂದು ಪ್ರಶ್ನೆ ಪತ್ರಿಕೆ ಚರ್ಚೆ ಮಾಡೋದ್ರಿಂದ ಚರ್ಚೆ ಬೇಡ. ಇನ್ನು ಎರಡನೇ ಪ್ರಶ್ನೆ, ಪೆಸಿಫಿಕ್ ಮತ್ತು ಹಿಂದೂ ಮಹಾಸಾಗರದ ಹವಳದ ದಂಡೆಗಳ ರಚನೆಯನ್ನು ಪ್ರಕೃತಿ ವಿಜ್ಞಾನಿಗಳು ಯಾವ ವರ್ಗ ವರ್ಗಗಳಾಗಿ ವಿಂಗಡಿಸಿದ್ದಾರೆ ಅಂತ ಇದೆ. ನಿಮಗೆ ಪಾಠ ಎರಡರಲ್ಲಿ ಒಂಡೂರಿನ ಹವಳದ ದಂಡೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಂಥದ್ದು. ಅಲ್ಲಿ ಪಾಠ ಸರಿಯಾಗಿ ನೀವು ಕೇಳಿದ್ದೇ ಆಗಿದ್ದರೆ ಅಥವಾ ಓದಿದರೆ, ಚೆನ್ನಾಗಿ ಓದಿದ್ರಿ ಅಂದರೆ, ಪಾಠವನ್ನು ಓದಿದ್ರಿ ಅಂತಂದರೆ ನಿಮಗೆ ಹತ್ತು ಅಂಕಗಳನ್ನು ಬರೀ ಬರೀಬೇಕಾದಂತಹ ಪ್ರಶ್ನೆಗಳು ಪ್ರಶ್ನೆಯಾಗಿ ಇದು ಕೂಡ ಬರ್ತದೆ. ಆವಾಗ ಇಲ್ಲಿ ಮೂರು ವರ್ಗಗಳಾಗಿ ವಿಂಗಡಿಸ್ತಾರೆ. ಪಾಠ ಮಾಡುವಾಗ ಹೇಳಿದ್ದೇವೆ ನಾವು. ಒಂದನೇದ್ದು ಹವಳದ ಅಟಾಲ್, ಎರಡನೇದು ಬ್ಯಾರಿಯರ್ ರೀಫ್, ಇನ್ನೊಂದು ಪಿಂಜಿಂಗ್ ರೀಫ್ ಅನ್ನುವಂಥ ಮೂರು ಭಾಗಗಳನ್ನಾಗಿ ಈ ಪೆಸಿಫಿಕ್ ಮತ್ತು ಹಿಂದೂ ಮಹಾಸಾಗರದ ಹವಳ ದಂಡೆಗಳನ್ನು ವಿಜ್ಞಾನಿಗಳು, ಪ್ರಕೃತಿ ವಿಜ್ಞಾನಿಗಳು ಅದನ್ನು ವಿಂಗಡಿಸ್ತಾರೆ. ಇನ್ನು ಮೂರನೇದು ಚ ಸರ್ವಮಂಗಳ ಆಗಿದ್ದೆ, ಆಗಲೇ ಹೇಳಿದ್ದೆ ನಿಮಗೆ, ಅವ್ರದ್ದು ಕೂಡ ಪರಿಚಯ ಬ ಬರ್ತದೆ, ಸ್ವಲ್ಪ ಗಮನಿಸಬೇಕು. ಅಂದರೆ ಲೇಖಕರ ಪರಿಚಯ ಓದಬೇಕಾಗತ್ತೆ. ಚ ಸರ್ವಮಂಗಳವರು ಅಮ್ಮನಗುಡ್ಡ ಅನ್ನುವಂಥ ಕವನ ಸಂಕಲನ ಇದೆ, ಅದಕ್ಕೆ ಯಾವ ಎರಡು ಪ್ರಶಸ್ತಿಗಳು ಬಂದಿದ್ದಾವೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಅಮ್ಮನಗುಡ್ಡ ಅನ್ನುವಂಥ ಕವನ ಸಂಕಲನಕ್ಕೆ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ದಿನಕರ್ ದೇಸಾಯಿ ಪ್ರಶಸ್ತಿ. ನೀವು ಲೇಖಕರ ಪರಿಚಯ ಓದಿದ್ರೆ ಮಾತ್ರ ಉತ್ತರಿಸ್ಲಿಕ್ಕೆ ಸಮರ್ಥರಾಗ್ತೀರಿ. ಇನ್ನು ನಾಲ್ಕನೇದು ಡಾಕ್ಟರ್ ವೈ ಎಂ ಭಜಂತ್ರಿ ಅವರು ಯಾವಾಗ ಎಲ್ಲಿ ಜನಿಸಿದರು ಅಂತ ಪ್ರಶ್ನೆ ಕೇಳಿದ್ದಾರೆ. ಇಪ್ಪತ್ತೇಳು ಹನ್ನೆರಡು ಹತ್ತೊಂಬತ್ತು ನೂರ ಅರವತ್ತೈದು ಗೋಕಾಕ್ ತಾಲೂಕಿನ ತಳಮಟಕ ನಾಳದಲ್ಲಿ ಅವರು ಜನ ಜನಿಸ್ತಾರೆ. ಇದನ್ನು ನೀವು ಲೇಖಕರ ಪರಿಚಯ ಓದಿದರೆ ಮಾತ್ರ ಉತ್ತರಿಸ್ಲಿಕ್ಕಾಗತ್ತೆ. ಇನ್ನು ಸಾಮಾನ್ಯ ವಿಮೆಯ ಎರಡು ಪ್ರಕಾರಗಳು ಕೇಳಿದ್ದಾನೆ. ನಾ ಹೇಳಿದ್ದೇನೆ, ನೀವು ಕೊನೆಯ ನಾಲ್ಕನೇ ಘಟಕ ಭಾಳ ವಿದ್ಯಾರ್ಥಿಗಳು ನಿರ್ಲಕ್ಷ್ಯ ಮಾಡ್ತೀರಿ, ಮಾಡಬೇಡ್ರಿ, ಎಲ್ಲವೂ ಓದ್ರಿ, ಅದೇನು ದೊಡ್ಡ ರಾಕೆಟ್ ಸೈನ್ಸ್ ಅಲ್ಲ, ಓದಿ ತಿಳ್ಕೊಳ್ದಿರಿ. ಸಾಮಾನ್ಯ ವಿಮೆ ಅಂತಂದು ವಿಮೆಯ ಎರಡು ಪ್ರಕಾರಗಳು ಯಾವುದು ಅಂತಂದರೆ, ಬೆಂಕಿ, ಈಗ ಭಾಳ ವಿಶೇಷವಾಗಿ ವಿಮೆಗಳದಾವು, ಜೀವ ವಿಮೆ ವಿಮೆಗಳದಾವೆ. ಜೀವ ವಿಮೆಗಳು ಏನು ಅಂತಂದರೆ ಮನುಷ್ಯನಿಗೆ ಅಪಾಯವನ್ನೊಡ್ಡುವ, ಮನುಷ್ಯನಿಗೆ ಆದಂಥ ಅಂದರೆ ಇರುವಂಥವುಗಳು. ಇನ್ನು ಈ ಸಾಮಾನ್ಯ ವಿಮೆಗಳಂದ್ರೆ ಏನು ಅಂತಂದರೆ, ಪ್ರಕೃತಿಗೆ ನಮ್ಮ ಆಸ್ತಿ ಅಂತಸ್ತು ಅವುಗಳ ಮೇಲೆ ನಾವು ವಿಮೆ ಮಾಡಿಸ್ತೇವೆ. ಅವುಗಳಿಗೆ ಏನಾದರೂ ಅಪಾಯಗಳಾದರೆ ಹೊಲದ ಹೊಲದ ಮೇಲೆ ಹೊಲಕ್ಕೆ ಅವು ಬೇರೆ ಬೇರೆ ವಿಮೆಗಳನ್ನು ಮಾಡಿಸ್ತೇವೆ. ಹಿಂಗೆ ಮಾಡಿಸುವ ವಿಮೆಯನ್ನು ನಾವೇನಂತ ಕರಿತೀವಿ ಅಂದರೆ ಸಾಮಾನ್ಯ ವಿಮೆಗಳು ಅಂತ ಕರಿತೀವಿ. ಅದರೊಳಗೆ ಬೆಂಕಿ ವಿಮೆ ಮತ್ತು ಕಡಲು ವಿಮೆ, ಪ್ರಾಕೃತಿಕವಾಗಿ ಆಗುವಂಥ ಅಪಾಯಗಳನ್ನು ಅಪಾಯಗಳಿಗೆ ಮುಂದೆ ಆದಂಥ ಹಾನಿಯನ್ನು ತುಂಬಿಕೊಡಬೇಕಾದಂಥ ಸಂದರ್ಭದೊಳಗೆ ಈ ವಿಮೆಯನ್ನು ನಾವು ಮಾಡಿಸ್ತೇವೆ. ಈಗ ಉದಾಹರಣೆಗೆ ಹೊಲಗಳಿಗೆ ಬೆಳೆ ವಿಮೆ ಮಾಡಿಸ್ತೀವಿ. ಅದು ಪ್ರಕೃತಿಯಿಂದ ಏನಾದರೂ ಹಾಳಾಯಿತು ಅಂತಂದರೆ ಅದಕ್ಕೆ ಒಂದು ಯಾವುದಾದ್ರೂ ವಿಮಾ ಕಂಪನಿ ಅದನ್ನು ಕಟ್ಕೊಡ್ತದೆ. ಅದಕ್ಕೆ ಬ ಹಾನಿ ಆಯಿತು ಅಂದರೆ ಆ ವಿಮಾ ಕಂಪನಿ ಆ ಹಾನಿಯನ್ನು ತುಂಬಿಕೊಡ್ತದೆ. ಇನ್ನು ಆರನೇದ್ದು, ಪ್ರಬಂಧ ಶಬ್ದವನ್ನು ಇಂಗ್ಲೀಷ್ನಲ್ಲಿ ಯಾವ ಪದಕ್ಕೆ ಪರ್ಯಾಯವಾಗಿ ಬಳಸುತ್ತೇವೆ ಅಂತ ಬರೆದಿದ್ರು. ಇಂಗ್ಲೀಷ್ನೊಳಗೆ ಎಸ್ಸೆ ಅಂತ ನಾವು ಕರಿತೀವಿ, ಅದನ್ನು ಅದಕ್ಕೆ ಪರ್ಯಾಯವಾಗಿ ನಾವು ಕನ್ನಡದೊಳಗೆ ಪ್ರಬಂಧ ಅಂತ ಇಲ್ಲಿ ಕರಿತೀವಿ. ಇನ್ನು ಪ್ರಬಂಧದ ಪದದ ಅರ್ಥ ಕೇಳಿದ್ದಾನೆ. ಪ್ರಬಂಧ ಅಂತಂದರೆ ಕನ್ನಡದಲ್ಲಿ ಪ್ರಕಷ್ಟ ಬಂಧ ಎಂದು ಕರೆಯುತ್ತಾರೆ. ಹಾಗಂದ್ರೆ ಏನು? ಚೆನ್ನಾಗಿ ಜೋಡಿಸು, ಜೋಡಣೆ ಮಾಡು ಅನ್ನೋದು ಪ್ರಬಂಧದ ಒಂದು ಅಂಶ. ಹಾಗಾದರೆ ಪ್ರಬಂಧ ಅಂದರೆ ಏನು? ಯಾವುದಾದರೂ ಒಂದು ವಿಷಯದ ಬಗ್ಗೆ ಬಗೆಗೆ ವಿಷಯವನ್ನು ಸಂಗ್ರಹಿಸಿ ವಿವರವಾಗಿ, ಅರ್ಥವತ್ತವಾಗಿ, ಆಕರ್ಷಕವಾಗಿ ಬರೆಯುವುದನ್ನು ನಾವೇನಂತ ಕರಿತೀವಿ? ಪ್ರಬಂಧ ಅಂತ ಕರಿತೀವಿ. ಇದು ಭಾಗ ಮುಗೀತು. ಇದನ್ನು ನೀವು ತೆಗೆದುಕೊಳ್ಳುವಂಥ ಸಮಯ ಎಷ್ಟು? ಒಂದು ಐದರಿಂದ ಹತ್ತು ನಿಮಿಷದೊಳಗೆ ಇದರ ಪಾರ್ಟ್ ಕೆಲಸ ಮುಗಿಸ್ಬಿಡ್ರಿ. ಸಾಧ್ಯ ಆದರೆ ಮೊದಲ ಪುಟದಲ್ಲಿನೇ ಬರೆದ್ರೆ ಒಳ್ಳೆಯದು. ಇನ್ನು ಭಾಗ ಬದೊಳಗೆ ಬೇಕಾದ ನಾಲ್ಕಕ್ಕೆ ಉತ್ತರಿಸಿ ಅಂತ ಕೇಳೋಣ. ಇಲ್ಲಿ ಎಷ್ಟು ಕೇಳ್ತಾನೆ ಪ್ರಶ್ನೆ ಅಂತಂದರೆ ಇಲ್ಲಿ ಕೂಡ ಐದು ಕೇಳೋಣ. ನೀವು ಎಷ್ಟು ಬರಿಬೇಕು? ನಾಲ್ಕು ಬರಿಬೇಕು. ಇದಕ್ಕೆ ಅಂಕ ಎಷ್ಟು ಅಂತಂದರೆ ನಾಲ್ಕೈಲೇ ಇಪ್ಪತ್ತು, ಐದು ಅಂಕದ ಪ್ರಶ್ನೆ.
ಸಲೀಲ ಲೀಲೆ ಅಂತ ಕೇಳಿದಾನೆ, ಅದರ ಸಾರಾಂಶ ಓದ್ಕೋಬೇಕು ನೀವು. ಅದಕ್ಕೆ ಬಂದಂಥ ಲೇಖಕರ ಪರಿಚಯ ಆದಮೇಲೆ ಅದರ ಆಶಯದ ಆಶಯ ನೋಡಿಕೊಂಡಾಗ ಅದನ್ನು ಬರೀಲಿಕ್ಕೆ ಸಾಧ್ಯತೆ. ಸಾಧ್ಯ ಆದರೆ ಕೆಲವು ಪದ್ಯಗಳ ಕೂಟಗಳನ್ನು ಕೂಡ ಮಾಡಿದರೆ ಅಂಕ ಭಾಳ, ನಿಮ್ಮ ಉತ್ತರ ಭಾಳ ಗಟ್ಟಿ ಗಟ್ಟಿ ಆಗ್ತದೆ. ಮತ್ತು ವಿದ್ಯಾರ್ಥಿಗಳು ಎಷ್ಟು ಪೇಜ್ ಬರೀಬೇಕು ಅಂತ ಕೇಳ್ತಾರೆ. ಒಂದನೇದು, ಪ್ರಶ್ನೆಗೆ ನೇರವಾದ ಉತ್ತರ ಇತ್ತು ಅಂತಂದರೆ, ಸ್ಪಷ್ಟವಾದ ಉತ್ತರ ನಿಮಗೆ ಗೊತ್ತಿತ್ತು ಅಂತಂದರೆ ಒಂದರಿಂದ ಒಂದೂವರೆ ಪುಟ ಬರೆದ್ರೆ ಸಾಕು, ಅದಕ್ಕಿಂತ ಹೆಚ್ಚಿಗೆ ಬರೀಕ್ಕೆ ಹೋಗ್ಬೇಡ್ರಿ. ಇನ್ನು ಪ್ರಶ್ನೆ ಎಂಟು, ಸಬ್ ಕೇತೆಯ ತತ್ವಪದದ ಆಶಯವನ್ನು ಬರೆಯಿರಿ ಅಂತ ಹೇಳ್ತಾರೆ. ಅಲ್ಲಿ ಇಲ್ಲಿಯೂ ಕೂಡ ನಾವು ಚೆನ್ನೂರು ಜಲಾಲ್ ಸಾಬರು ತತ್ವಪದವನ್ನು ನೋಡ್ಕೋಬೇಕು. ಅಲ್ಲಿ ಹೇ ದೇವರು ಪರಿಕಲ್ಪನೆ ಮತ್ತು ದೇ ಸಾಮರಸ್ಯದ ಸಾಮರಸ್ಯ ಧರ್ಮ, ಸರ್ವಧರ್ಮ ಸಮನ್ವಯತೆಯನ್ನು ಕೂಡಿ ಹೇಳುವಂಥ ಪದ್ಯ ಇದು. ಅದನ್ನು ಕೂಡ ನೀವು ಚೆನ್ನಾಗಿ ಓದಿದರೆ ಭಾಳ ಚೆನ್ನಾಗಿರ್ತದೆ. ಇನ್ನು ನೆಕ್ಸ್ಟು ಸುಧೀರ ಅನ್ನುವಂಥದ್ದು ಪದ್ಯ ಇದೆ. ಸುಧೀರ ಅನ್ನುವಂಥ ಪದ್ಯ ಗಂಗಾಧರ್ ಚಿತ್ತಾಲ್ ಅವರು ಬರೆದದ್ದು. ಆ ಪದ್ಯದ ಸಾರಾಂಶ, ಆ ಪದ್ಯವನ್ನು ಓದಿದರೆ ಆ ಪದ್ಯದಲ್ಲಿರುವಂಥ ಸಾರಾಂಶ ಏನು, ಅಲ್ಲಿ ಘಟಕ ಮೂರರಲ್ಲಿ ಸಾವು ಅನ್ನುವಂಥ ಒಂದು ವಿಷಯವನ್ನು ಇಟ್ಕೊಂಡು ಬರ್ದಾರೆ. ಅಲ್ಲಿ ಏನೇನು ಏನೆಲ್ಲ ಸಂಗತಿಗಳು ಅದರಲ್ಲಿದೆ, ಆ ಸುಧೀರ ಪದ್ಯದಲ್ಲಿ ಬರುವಂತಹ ಏನು ಆಶಯಗಳೇನು ಅನ್ನೋದನ್ನು ನೀವು ನೀಟಾಗಿ ಓದ್ಕೊಂಡಿದ್ರಿ ಅಂತಂದರೆ ಅತ್ಯಂತ ಸಮರ್ಥವಾಗಿ ಆ ಪ್ರಶ್ನೆಗಳ ಪ್ರಶ್ನೆಗೆ ಉತ್ತರಿಸಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋದು ಅದನ್ನು ನೀವು ನೋಡ್ಕೋಬೇಕು. ಯಾಕಂದರೆ ಆಶಯವನ್ನು ನೋಡ ನೋಡ್ ನೋಡಲಾರ್ದೇ ನೇರವಾಗಿ ನೀವು ಪ್ರಶ್ನೆಯನ್ನು ಬರೆಯೋಕೆ ಹೋದರೆ ಬರೆಯೋಕೆ ಹೋದರೆ ಉತ್ತರಿಸ್ಲಿಕ್ಕೆ ಹೋದರೆ ಸಮರ್ಥವಾಗಿ ಉತ್ತರಿಸ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಥವಾ ನೀವು ಉತ್ತರಿಸುವಂಥ ಸಂದರ್ಭದೊಳಗೆ ಹೆಚ್ಚಿಗೆ ನಿಮ್ಗೆ ನೆನಪು ಆಗ್ಲಿಕ್ಕೆ ಸಾಧ್ಯವಾಗದೇ ಇರಬಹುದು. ಅದಕ್ಕೆ ಅದನ್ನು ಅದರ ಆಶಯವನ್ನು ಬರೆದಿಟ್ಕೊಳ್ರಿ ಒಂದು ಕಡೆ. ಇನ್ನು ಹತ್ತನೇ ಪ್ರಶ್ನೆ, ಹೊಸದಾಗಿ ಬ್ಯಾಂಕ್ ಖಾತೆ ತೆರೆಯುವ ವಿಧಾನ ಮತ್ತು ಅದರ ಅರ್ಜಿಯ ಉದಾಹರಣೆಯನ್ನು ಬರೀರಿ ಅಂತ ಹೇಳ್ಯಾರ. ಘಟಕ ನಾಲ್ಕರಲ್ಲಿ ಗಮನಿಸಬೇಕಾದದ್ದು ಮತ್ತೆ ಪ್ರಶ್ನೆ ಬಂದಿದೆ, ಅದನ್ನು ನಿರ್ಲಕ್ಷ್ಯ ಮಾಡಬೇಡ್ರಿ. ಅಲ್ಲಿ ಕೂಡ ಇದೆ, ಹೊಸದಾಗಿ ಬ್ಯಾಂಕ್ ಖಾತೆಯನ್ನು ತೆರೆಯುವುದು ಹೆಂಗೆ, ಅದರ ವಿಧಾನಗಳು ಹೆಂಗೆ, ಹಂತಗಳು ಯಾವ್ಯಾವು ಅದಾವು, ಅದರ ಅದರ ಅರ್ಜಿ ನಮೂನೆ ಉದಾಹರಣೆ ಕೂಡ ಅಲ್ಲಿ ಕೊಟ್ಟಿದ್ದಾರೆ. ಇನ್ನು ಜೀವ ವಿಮೆ ಅಂದರೆ ಏನು ಅನ್ನೋದು ಪ್ರಶ್ನೆ ಕೇಳ್ಯಾರ. ಮತ್ತು ಘಟಕ ನಾಲ್ಕರ ನಾಲ್ಕು ಸಂಕೀರ್ಣದಲ್ಲಿ ಬರುವಂಥ ಪ್ರಶ್ನೆ ಅದು, ಅದನ್ನು ನೀವು ಗಮನಿಸಬೇಕು. ಇನ್ನು ಹಾಗೆಯೇ ಇದು ಭಾಗ ಬ ಮುಗೀತು. ಇನ್ನು ಭಾಗ ಕದಲ್ಲಿ ಬೇಕಾದ ಮೂರು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಇದು ಮೂರು ಪ್ರಶ್ನೆ ಹತ್ತು ಅಂಕಗಳಿಗೆ, ಅಂದರೆ ಮೂರು ಹತ್ತಲೇ ಮೂವತ್ತು ಆ ಪ್ರಶ್ನೆಗಳನ್ನು ಇಲ್ಲಿ ನಾಲ್ಕು ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ನೀವು ಉತ್ತರಿಸ್ಬೇಕು.
ಇಲ್ಲಿ ಕೆಲವು ಅಂಶಗಳನ್ನು ನಾವು ಗಮನಿಸಲೇಬೇಕು. ಏನು ಅಂತಂದರೆ, ಕನಿಷ್ಠ ಮೂರು ಪುಟಗಳಿಗೂ ಮೀರದಂತೆ, ಅಂದರೆ ನೀವು ಮೂರು ಪುಟನಾದರೂ ಕೂಡ ಬರೀಬೇಕು ಈ ಪ್ರಶ್ನೆಗಳಿಗೆ. ಕೆಲವರು ಪ್ರಶ್ನೆಗೆ ಉತ್ತರ ಗೊತ್ತಿತ್ತು ಅಂತಂದರೆ ಈ ಏನು ಟಿಪ್ಪಣಿಗೇ ಮೂರು ಮೂರು ಪುಟಗಳನ್ನು ಬರೀತಾರೆ. ಅದಕ್ಕೆ ಇರೋದೇ ಇರುವಂಥ ಮಾರ್ಕ್ಸ್ಗಳು ಅಂಕಗಳು ಎಷ್ಟು ಅಂತಂದರೆ ಐದು ಅಂಕ. ಆದರೆ ಅಲ್ಲೇ ಮೂರು ಪುಟ ಬರೆದು ನಿಮಗೆ ಮುಂದೆ ಹತ್ತು ಪುಟ ಹತ್ತು ಅಂಕಗಳಿಗೆ ಬರೀಬೇಕಾದಂಥ ಉತ್ತರಗಳಿಗೆ ಸಮಯ ಅವಕಾಶ ಕೊರತೆ ಉಂಟಾಗ್ತದೆ. ಆ ಆ ತಪ್ಪನ್ನು ವಿದ್ಯಾರ್ಥಿಗಳು ಮಾಡಬಾರ್ದು. ಇನ್ನು ಹನ್ನೆರಡನೇ ಪ್ರಶ್ನೆಯೊಳಗೆ ಏನು ಕೇಳ ನೋಡ್ರಿ, ಲೇಖಕರ ಲೇಖಕರು ವಂಡೂರಿನ ಹವಳದ ದಂಡೆಗಳು ಪ್ರವಾಸ ಪ್ರವಾಸಿ ಅನುಭವವನ್ನು ಅನುಭವಗಳ ಸಾರಸ್ಯವನ್ನು ಸಾರಸ್ಯ ಸಂಗತಿಗಳನ್ನು ವಿಶ್ಲೇಷಿಸಿ ಅಂತ ಬರೆದಾರೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ವಂಡೂರಿನ ಹವಳದ ದಂಡೆ ಅನ್ನುವಂಥ ಪ್ರವಾಸ ಕಥನದಲ್ಲಿ ಅದರ ಅವರ ಅನುಭವಗಳನ್ನು ಹೇಳ್ಕೊಂಡಾರ. ಆ ಅನುಭವಗಳನ್ನು ಸಂಪೂರ್ಣವಾಗಿ ಅಂದರೆ ನಿಮ್ಮ ಭಾಷೆಯಲ್ಲಿ ಆ ಪ್ರ ಆ ಉತ್ತರಗಳನ್ನು ರೆಡಿ ಮಾಡಿಕೊಡ್ರಿ. ಕನಿಷ್ಠ ಮೂರು ಪುಟಗಳು ಆ ಪ್ರಶ್ನೆಗೆ ಉತ್ತರ ಇರಬೇಕು. ಇನ್ನು ಹೀಗೊಂದು ಕಥೆ ಕವನದ ಕವನದಲ್ಲಿ ವ್ಯಕ್ತವಾದ ವರ್ತಮಾನದ ಜ್ವಲಂತ ಸಮಸ್ಯೆಗಳ ಸಮಸ್ಯೆಯ ಚಿತ್ರಣವನ್ನು ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ಹಾಗಂದರೆ ಈಗ ನಿಮಗೆ ಗೊತ್ತಿರಬೇಕು ಏನು ಅಂತಂದ್ರೆ, ಹೀಗೊಂದು ಕಥೆ ಯಾರು ಬರೆದರು ಅನ್ನೋದು ಗೊತ್ತಿರಬೇಕು ನಿಮಗೆ. ಹತ್ತು ಅಂಕಗಳಿಗೆ ಅದನ್ನು ಬರೀಲಿಕ್ಕೆ ಸಾಧ್ಯವಿದೆಯಾ ಅನ್ನೋದನ್ನು ನೀವು ಎಚ್ಚರಿಕೆಯಿಂದ ಉತ್ತರಿಸಬೇಕು. ಸಾಧ್ಯವಾದರೆ ಮೂಲ ಪದ್ಯದ ಕೆಲವು ಸಾಲುಗಳನ್ನು ನಿಮ್ಮ ಉತ್ತರದುದ್ದಕ್ಕೂ ಅವುಗಳನ್ನು ಕೋಟ್ ಮಾಡ್ಕೊಂಡು ಹೋದಾಗ ಮಾತ್ರ ನೀವು ಏನಾಗ್ತತಿ, ಏನು ಮಾಡಲಿಕ್ಕೆ ಸಾಧ್ಯ ಅಂತಂದರೆ ಉತ್ತರವನ್ನು ಸರಿಯಾಗಿ ಬರೀಲಿಕ್ಕೆ ಸಾಧ್ಯವಾಗ್ತತಿ ಅನ್ನೋದು ಅನ್ನೋದು. ಅಲ್ಲಿ ಇದು ದೀರ್ಘವಾದಂಥ ಪ್ರಶ್ನೆ ಈಗೊಂದು ಕಥೆ ಅಂತ ಅನ್ನೋದಿದೆ. ಆ ಕಥೆಯಲ್ಲಿ ಬರುವಂಥ ಅಂಶಗಳೇನು, ಆ ಕಥೆ ಅದು ಅದೇ ಅಮ್ಮನಗುಡ್ಡನ ಅಂತರಾಳ ಅನ್ನುವಂಥ ಕೃತಿಯಿಂದ ಅದನ್ನು ತೆಗೆದುಕೊಂಡಾರ. ಹೀಗೊಂದು ಕವಿತೆ ಇದರಲ್ಲಿ ವರ್ತಮಾನದ ಜ್ವಲಂತ ಸಮಸ್ಯೆಗಳನ್ನು ಭಾಳ ಅತ್ಯಂತ ಸಮರ್ಥವಾಗಿ ಆ ಲೇಖಕಿ ಅದರೊಳಗೆ ಬ ಹೇಳಿದ್ದಾರೆ. ಅದನ್ನು ನೀವೇನು ಮಾಡಬೇಕು ಅಂತಂದರೆ ಸರಿಯಾದ ರೀತಿಯಲ್ಲಿ ಓದ್ಕೊಂಡಿದ್ರಿ ಅಂತಂದರೆ, ಆ ಕವಿತೆಯನ್ನು ಓದ್ಕೊಂಡಿದ್ರಿ ಅಂತಂದರೆ ಕವಿತೆ ಉತ್ತರವನ್ನು ಉತ್ ಕವಿತೆಗೆ ಆ ಪ್ರಶ್ನೆಗೆ ಉತ್ತರಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ನೆಕ್ಸ್ಟು, ಮಗು ಶಂಕರನನ್ನು ಕಳೆದುಕೊಂಡು ಕೊಂಡ ದುರಂತದ ನೋವು ತಿರುಕಳ ವಿನಾಚಿಯಲ್ಲಿ ಮಡುಗಟ್ಟಿ ಮಡುಗಟ್ಟಿದ ಬಗೆಯನ್ನು ವಿವರಿಸಿ ಅಂತ ಹೇಳ್ಯಾರ. ಷಡಕ್ಷರ ದೇವ ಬರೆದಂಥ ತಿರುಕಳ ವಿನಾಚಿಯ ಪ್ರಸಂಗ ಅಂತಿದೆಯಲ್ಲ, ಅವನ ಮಗಳಾದಂಥ ತಿರುಕಳ ವಿನಾಚಿಯ ಮಗನಾದಂಥ ಶಂಕರ ಚೋಳ ರಾಜ್ಯನ ಯುವ ಯುವರಾಜನ ಸ್ನೇಹಿತನ ಕುದುರೆಯ ಗೊರಸಿಗೆ ಸಿಕ್ಕಿ ಸತ್ತು ಹೋಗ್ತದೆ. ಆ ಘಟನೆ ಎಲ್ಲ ವಿವರಿಸಿದ್ದೇನೆ, ಅದನ್ನು ಸಂಪೂರ್ಣವಾಗಿ ಬರೀರಿ. ಇನ್ನು ಮುಂದೆ ನಿಮಗೇನು ಬೇಕು ಅಂತಂದರೆ ಹದಿನಾಲ್ಕನೇ ಪ್ರಶ್ನೆ ಆಯಿತು. ಇನ್ನು ಹದಿನೈದನೇ ಪ್ರಶ್ನೆ, ಸಂಕ್ಷೇಪ ಲೇಖನ ಲೇಖನದ ಪ್ರಯೋಜನ ಲಕ್ಷಣಗಳೊಂದಿಗೆ ಬರೆಯುವ ತಂತ್ರವನ್ನು ಕುರಿತು ಬರೆಯಿರಿ ಅಂದರೆ ಘಟಕ ನಾಲ್ಕರಲ್ಲಿ. ಹಾಗಂದರೆ ಇದರೊಳಗೆ ನಾವು ಯಾವ ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡ್ರೆ ಸರಿಯಾಗಿ ಮೂರು ಪೇಜ್ಗಳನ್ನು ಬರೀಲಿಕ್ಕೆ ಸಾಧ್ಯವಿದೆ ಅನ್ನೋದು ಗಮನಿಸಬೇಕು ವಿದ್ಯಾರ್ಥಿಗಳು. ಈ ಸಂಕೀರ್ಣ ಭಾಗದಲ್ಲಿರುವಂಥ ಅಂಶಗಳನ್ನು ಸರಿಯಾಗಿ ಓದಿಕೊಂಡಿದ್ದು ಕೊಂಡ್ರಿ ಅಂತಂದರೆ ನೀವು ಅತಿ ಸುಲಭವಾಗಿ ಅವುಗಳನ್ನು ಹೇಳ್ಬೋದು. ಮತ್ತು ನಿಮಗೆ ಪುನಃ ಬರಬಹುದು ಯಾವುದು ಅಂತಂದರೆ ತಿರುಕುಳ ವಿನಾಚಿ ಕತೆ. ಮತ್ತು ಮೂರನೆಯ ನಿಮಗೆ ಈಗ ಈಗ ಬರೆಯುವಂಥ ಪ್ರಶ್ನೆಗಳಿಗೆ ಬರಿಬೋದು, ಅದು ಭಾಳ ಪ್ರಮುಖವಾದಂಥ ವಿಷಯ. ಅದಾದಮೇಲೆ ಇನ್ನೊಂದಿದೆ, ಕತ್ತರಿಸಿದ ನಾಲಿಗೆ ಅನ್ನುವಂಥ ಕತೆ ಇದೆ. ಈ ವರ್ಷದ ಬಹುಶಃ ಈ ವರ್ಷದ ಪ್ರಶ್ನೆ ಪತ್ರಿಕೆಗೆ ಬರಲಿಕ್ಕೆ ಸಾಧ್ಯವಿದೆ ಅನ್ನೋದು. ಯಾಕೆ ಅಂತಂದರೆ ಇಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನು ಅವಲೋಕನವನ್ನು ಮಾಡಿದರೆ ಹತ್ತು ಅಂಕದ ಪ್ರಶ್ನೆಗಳನ್ನು ಯಾವ ಪಠ್ಯದಲ್ಲಿ ಬಿಟ್ಟಿದ್ದಾರೆ ಅನ್ನೋದು ನಮಗೆ ಗಮನಿಸಬೇಕಾಗ್ತದೆ. ಮುಂದಿನ ಪ್ರಶ್ನೆ ಪತ್ರಿಕೆಯ ಆದಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆ ಇಲ್ಲಿದೆ, ಅದು ಕೂಡ ಹಾಗೆಯೇ ಇದೆ. ಇಲ್ಲಿ ಬೇಕಾ ಬೇಕಾದ ಎರಡಕ್ಕೆ ಅಂತ ಇದೆ. ಭಾಗ ಅದಲ್ಲಿ ಎರಡು ಪ್ರ ಎರಡು ಅಂಕಗಳಿಗೆ ಉತ್ತರಿಸುವಂಥದ್ದು. ಕೆ ಪಿ ಪೂರ್ಣಚಂದ್ರ ಚಂದ್ರ ತೇಜಸ್ವಿ ಅವರು ಎಲ್ಲಿ ಜನಿಸಿದರು ಮತ್ತು ಅವರ ತಂದೆ ತಾಯಿಗಳು ಯಾರು ಅಂಥೇಳಿ ನಿಮ್ಗೆ ಗೊತ್ತಿದೆ. ಕೆ ಪಿ ಪೂರ್ಣಚಂದ್ರ ತಂದೆ ತೇಜಸ್ವಿ ಅವರು ಕುವೆಂಪುರವ್ರ ಮಗನಾಗಿದ್ದಾರೆ. ಅವ್ರು ಜನಿಸಿದ್ದು ಕುಪ್ಪಳ್ಳಿ, ತಂದೆ ಊರಂತ ಕುಪ್ಪಳ್ಳಿಯಲ್ಲಿ ಜನಿಸ್ತಾರೆ. ಅವರ ತಂದೆ ಕುವೆಂಪುರವರು, ತಾಯಿ ಹೇಮಾವತಿ. ಅದನ್ನು ನೋಡಿ. ಇನ್ನು ಎರಡನೇ ಪ್ರಶ್ನೆ, ಗಂಗಾಧರ್ ಚಿತ್ತಾಲರ ಎರಡು ಕೃತಿಗಳನ್ನು ಹೆಸರಿಸಿ. ಗಂಗಾಧರ್ ಚಿತ್ತಾಲ ಯಾವ ಪಠ ಬರೆದಾರ ಅನ್ನೋದನ್ನು ನೀವು ಗಮನಿಸಬೇಕು. ಅಲ್ಲಿ ಗಂಗಾಧರ್ ಚಿತ್ತಾಲರು ಬರೆದಂಥ ಈ ಸುಧೀರ ಅನ್ನುವಂಥ ಗೀತೆ ಅದಲ್ಲ, ಆ ಗೀತೆಯೊಳಗೆ ಗಂಗಾಧರ್ ಚಿತ್ತಾಲ ಅವರ ಪರಿಚಯ ಕೊಟ್ಟರೆ ಆ ಪರಿಚಯದೊಳಗೆ ನೀವೇನು ಮಾಡಬೇಕು ಅಂತಂದರೆ ಅವರ ಕೃತಿಗಳು ಯಾವುವು ಅನ್ನೋದನ್ನು ನೋಡ್ಕೋಬೇಕು. ಯಾರು ಯಾವುದು ಯಾರು ಬರೆದ್ರವರು? ಕಾಲದ ಕಾಲದ ಕರೆ, ಮನುಕುಲದ ಹಾಡು, ಹರಿಯುವ ನೀರಿದು, ಸಂಪರ್ಕ ಅನ್ನುವಂಥ ಕೃತಿಗಳನ್ನು ಬರೆದಾರೆ. ಅದರೊಳಗೆ ನೀವು ಎರಡು ಬರೆದ್ರೆ ಸಾಕು. ಇನ್ನು ಷಡಕ್ಷರ ದೇವರ ದೇವರ ಸಮಾಧಿ ಸ್ಥಳ ಎಲ್ಲಿದೆ ಅಂತ ಕೇಳ್ಯಾರ, ಯಳಂದೂರಿನಲ್ಲಿದೆ. ಈತನ ಗುರುಗಳು ಯಾರು ಅಂತ ಕೇಳಿದ್ರೆ ಚಿಕ್ಕ ವೀರ ದೇಶಿಕ ಅನ್ನುವಂಥವ್ರು ಈತನ ಗುರು. ಷಡಕ್ಷರ ದೇವ ತಿರುಕುಳ ವಿನಾಚಿ ಬರೆದಂಥ ಕವಿ. ತಿರುಕುಳ ವಿನಾಚಿ ರಾಜಶೇಖರ ವಿಳಾಸದಲ್ಲಿ ಬರುವಂಥ ಪ್ರಸಂಗ, ಅದನ್ನು ಆ ಬರೆದ ಭಾಳ ಅದ್ಭುತವಾದಂಥ ಕೃತಿ ಅದು. ಇನ್ನು ಡಾಕ್ಟರ್ ವೈ ಎಂ ಭಜಂತ್ರಿಯವರು ಯಾವ ವಿಶ್ವವಿದ್ಯಾಲಯದ ದಿಂದ ಪಿ ಎಚ್ ಡಿಯನ್ನು ಪಡೆದರು? ನೀವು ಲೇಖಕರ ಪರಿಚಯ ಓದ್ರಿ, ಓದಲಿಲ್ಲ ಅಂತಂದರೆ ಈ ಹೊಸ ಕವಿಗಳ ಪರಿಚಯ ನಿಮ್ಗೆ ಆಗೋದೇ ಇಲ್ಲ, ಅದನ್ನು ಓದಲೇಬೇಕು. ಅವರು ಯಾವ ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿಯನ್ನು ಪಡೆದರು, ಅದರ ವಿಷಯ ಯಾವುದು ಅಂತ ಕೇಳ್ಯಾರ. ಹಂಪಿ ವಿಶ್ವವಿದ್ಯಾಲಯದಿಂದ ಅವರು ಪಡಿತಾರೆ. ದುಣಿಂ ಬೆಳಗಲಿಯವರ ಕಾದಂಬರಿಗಳು ಅನ್ನುವಂಥ ವಿಷಯದ ಕುರಿತು ಅವರು ಪಿ ಎಚ್ ಡಿ ಪ್ರಬಂಧವನ್ನು ಬರೀತಾರೆ.
ಸಿ ಪಿ ಎಚ್ ಡಿ ವಿಷಯ ಅದು. ಇನ್ನು ಐದನೇ ಪ್ರಶ್ನೆ, ಪ್ರಬಂಧ ಎಂದರೇನು? ಪ್ರಬಂಧದಲ್ಲಿ ಎಷ್ಟು ಬಗೆಗಳಿವೆ? ಪ್ರಬಂಧ ಅಂದ್ರೇನು? ಪ್ರಬಂಧದಲ್ಲಿ ಎಷ್ಟು ಬಗೆಗಳಿವೆ ಅಂತ ಪ್ರಶ್ನೆ ಕೇಳೋಣ. ನಿಮಗೆ ಮತ್ತೆ ಘಟಕ ನಾಲ್ಕು ಸಂಕೀರ್ಣದಲ್ಲಿನೇ ಹೋಗಬೇಕು. ಅಲ್ಲಿ ಪ್ರಶ್ನೆಯನ್ನು ಕೇಳಿದ್ದು ಏನು ಹಂಗಂದ್ರೆ ಪ್ರಬಂಧ ಅಂದ್ರೆ ಏನಂತ ಕೇಳ್ತಾನೆ. ಪ್ರಬಂಧ ಅಂದ್ರೆ ಏನು, ಅದರ ಅರ್ಥ ಹೇಳ್ರಿ ಅಂತ ಹೇಳ್ತಾನೆ. ಪ್ರಬಂಧ ಅಂದರೆ ಯಾವುದಾದ ಯಾವುದಾದರೂ ಒಂದು ವಿಷಯದ ಬಗೆಗೆ ವಿಷಯಗಳನ್ನು ಸಂಗ್ರಹಿಸಿ ವಿವರವಾಗಿ, ಅರ್ಥವತ್ತವಾಗಿ, ಆಕರ್ಷಕವಾಗಿ ಬರೆಯುವುದು, ಓದುಗರಿಗೆ ಓದುಗರ ಮನಸ್ಸನ್ನು ಆಹ್ಲಾದಗೊಳಿಸುವುದು, ಸ್ವಚ್ಛಂದವಾದ ಬಂಧವೇ ಪ್ರಬಂಧ ಅಂತ ಕರಿತೀವಿ. ಹಂಗಾರೆ ಎಷ್ಟು ವಿಧ ಅದವು? ಅದರೊಳಗೆ ಸಾಕಷ್ಟು ವಿಧಗಳದಾವ. ಆದರೆ ಕೆಲವು ವಿಧಗಳನ್ನು ನೀವು ವಿಧಾನ ವಿಧಗಳು ನಿಮ್ಗೆ ಗೊತ್ತಿರಬೇಕು. ವರ್ಣನಾತ್ಮಕವಾದದ್ದು, ವಿವರಣಾತ್ಮಕವಾದದ್ದು, ವಿಚಾರಾತ್ಮಕವಾದದ್ದು, ಅತಿ ವಾದದ್ದು, ಇವೆಲ್ಲ ಅವುಗಳನ್ನು ಅದರ ಪ್ರಕಾರಗಳಂತ ನಾವು ಗುರುತಿಸ್ತೀವಿ ಅನ್ನೋದು. ಇನ್ನು ನೆಕ್ಸ್ಟು, ಹುದ್ದೆಗಾಗಿ ಅರ್ಜಿ ಬರೆಯುವ ಬರೆಯುವಾಗ ಮಾಡಬಾರ್ದಂಥ ಡೋಂಟ್ಸ್, ನೀವು ಮಾಡಬಾರ್ದಂಥ ಎರಡು ಅಂಶಗಳು ಯಾವುವು ಅಂತ ಗಮನಿಸಬೇಕು. ನೀವು ಹೇಳಿದ್ದೇನೆ ವಿದ್ಯೆ ಅಲ್ಲಿ ಹುದ್ದೆಗಾಗಿ ಅರ್ಜಿ ನಾಲ್ಕು ಸಂಕೀರ್ಣ ನಾಲ್ಕದಲ್ಲಗದ ಸಂಪೂರ್ಣವಾಗಿ ಸಂಕೀರ್ಣ ನಾಲ್ಕನ್ನು ಎಲ್ಲರೂ ವಿದ್ಯಾರ್ಥಿಗಳು ಓದ್ರಿ, ಪ್ರಶ್ನೆಗಳು ಬರ್ತಾವೆ ಅದರ ಮೇಲೆ. ಯಾವ ಏನು ಮಾಡ್ಕೋಬಾರ್ದು ನಾವು? ಒಂದನೇದ್ದು ಎರಡು ಕೇಳೋಣ, ಅತಿಯಾದ ವಿನಯದಿಂದ ಪತ್ರ ಬರೀಬಾರ್ದು. ಅಯ್ಯೋ ನನಗೆ ಕೊಡ್ರಿ ಕೊಡ್ರಿ ಅಂತೇಳಿ ಭಿಕ್ಷೆ ಬೇಡುವಂಗೆ ಪತ್ರ ಬರೆಯೋದಲ್ಲ. ಆಮೇಲೆ ನನ್ನ ತೊಂದರೆಗಳನ್ನು ಆ ಪತ್ರದಲ್ಲಿ ಕಾಣಿಸೋದಿಲ್ಲ. ನನಗೆ ತೊಂದರೆ ಇದ್ದರೆ ಅದಕ್ಕೆ ನನಗೆ ನೌಕರಿ ಬೇಕ್ರಿ ಅಂತ ಬರೆಯೋದಲ್ಲ. ಇನ್ನು ನನಗೆ ಈಗಾಗಲೇ ನೌಕರಿ ಸಿಕ್ಕತ್ರಿ, ಇದ್ರ ಇದ್ರೊಳಗೆ ಸಾಕಾದಂಗೆ ಆಗೈತೆ ನನಗೆ, ಅದಕ್ಕೆ ಬೇರೆದು ನೌಕರಿ ಬೇಕು ನನಗಂತ ಬದಲಾಯಿಸುವುದು ಅಲ್ಲ. ಹಿಂಗೆ ಬದಲಾಯಿ ಹಿಂಗೆ ಬರೆದ್ರಿ ಅಂತಂದ್ರೆ ನಿಮ್ಗೆ ಯಾವ ಕಂಪ್ನಿಯೂ ಕೂಡ ಸತ್ರು ನೌಕರಿ ಕೊಡೋದಿಲ್ಲ. ಹಂಗೆ ಬರೀಬೇಡ್ರಿ. ಅದಕ್ಕೆ ಅದರದ್ದೇ ಆದಂಥ ಒಂದು ವಿಧಾನ ಐತಿ, ಆ ವಿಧಾನ ನೀವು ಕಲ್ತ್ಕೊಳ್ಬೇಕು. ಆ ಕಲ್ತ್ಕೊಳ್ಬೇಕು ಅಂತಂದ್ರೆ ಗ ಸಂಕೀರ್ಣ ಘಟಕ ಸಂಕೀರ್ಣ ನಾಲ್ಕು ಓದಬೇಕು ನೀವು. ಇನ್ನು ಭಾಗ ಬದಲ್ಲಿ ನಿಮ್ಗೆ ಬೇಕಾದ ನಾಲ್ಕಕ್ಕೆ ಉತ್ತರಿಸಿ ಅಂದರೆ ಏಳನೇ ಪ್ರಶ್ನೆ ನೋಡಿರಿ, ಡಾಕ್ಟರ್ ವಿ ಕೃ ಗೋಕಾಕ್. ನಾ ನಾನು ನಿಮ್ಗೊಂದು ಏನೋ ಹೇಳಬೇಕಾಯ್ತು ತಪ್ಪಿದ್ದು. ಈಗ ಕೆ ಲೇಖಕರ ಪರಿಚಯವನ್ನು ಬರೆಯುವಾಗ ನಾವು ಮಾಡಬೇಕಾದಂಥ ಅಂಶಗಳೇನು, ಹೆಂಗೆ ಆ ಪ್ರಶ್ನೆಗೆ ವಿಭಾಗ ಮಾಡ್ಕೋಬೇಕು. ಒಂದನೇದು ಮೂರು ಪಾರ್ಟ್ಗಳನ್ನಾಗಿ ಮಾಡ್ಕೋಬೇಕು. ಒಂದನೇದು ಜೀವನ, ಅವ್ರು ಮಾಡಿದಂಥ ಜೀವ, ಅವರು ಹುಟ್ಟಿದ್ದು, ಅವ್ರು ಕಲಿತಿದ್ದು, ಅವ್ರು ಓದಿದ್ದು, ಅವ್ರು ಅಭ್ಯಾಸ ಮಾಡಿದ್ದು, ಅವ್ರ ತಂದೆ ತಾಯಿಗಳು, ಅವ್ರ ಊರು ಯಾವುದು, ಸಂಪೂರ್ಣವಾಗಿ ಇದು ಜೀವನದೊಳಗೆ ಬರಬೇಕು. ಇನ್ನು ಪಾರ್ಟ್ ಟೂದೊಳಗೆ ಏನು ಬರಬೇಕು ಅಂತಂದರೆ ಅವರು ಮಾಡಿದಂತಹ ಸಾಹಿತ್ಯಿಕ ಕೃಷಿಗಳೇನು, ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಂಥ ಕೊಡುಗೆ ಏನು, ಸಂಪೂರ್ಣವಾಗಿ ಆ ಕೃತಿಗಳನ್ನು ಈ ಪಾರ್ಟ್ ತ್ರೀ ಟೂದೊಳಗೆ ಬರಿಬೇಕು. ಇನ್ನು ಪಾರ್ಟ್ ತ್ರೀದೊಳಗೆ ಏನು ಬರಿಬೇಕು ಅಂತಂದರೆ ಅವ್ರಿಗೆ ಬಂದಂಥ ಈ ಸಾಹಿತ್ಯ ಸಾಧನೆ ಮಾಡಿದ್ದಕ್ಕಾಗಿ ಸರ್ಕಾರವಾಗಲಿ ವಿವಿಧ ಸಂಘ ಸಂಸ್ಥೆಗಳಾಗಲಿ ಅವರನ್ನು ಗುರುತಿಸಿ ಯಾವ್ಯಾವ ಪ್ರಶಸ್ತಿಗಳನ್ನು ಅವ್ರು ಕೊಟ್ಟಾರ ಅನ್ನೋದನ್ನು ಬರಿಬೇಕು. ಹಿಂಗೆ ಮೂರು ಹಂತಗಳನ್ನು ನೀವು ಮ ನೀವು ಅದನ್ನು ಮಾಡಿಕೊಂಡ್ರಿ ಅಂತಂದರೆ ಭಾಳ ಈ ವಿದ್ಯಾರ್ಥಿಗಳಿಗೆ ಸಮರ್ಥ ಈ ವಿದ್ಯಾರ್ಥಿ ಸಮರ್ಥವಾಗಿ ಈ ಪ್ರಶ್ನೆಯನ್ನು ಉತ್ತರಿಸಲಿಕ್ಕೆ ಯೋಗ್ಯನಾದನ ಅಂಥೇಳಿ ಮೌಲ್ಯಮಾಪಕರು ಅಂತಾರೆ. ಪ್ರಶ್ನೆ ಎಂಟರಲ್ಲಿ ಸಬ್ ಕೆಹತೆ ತತ್ವಪದ, ಚೆನ್ನೂರು ಜಲಾಲ್ ಸಾಬರು ಬರೆದಂಥದ್ದು ಸರ್ವಧರ್ಮ ಸಮನ್ವಯತೆಯನ್ನು ಕುರಿತು ಹೇಳುವಂಥ ಪದ, ಅದನ್ನು ತತ್ವಪದ, ಅದನ್ನು ನೀವು ನೋಡಬೇಕು. ಇನ್ನು ಒಂಬತ್ತನೇದು ಹೀಗೊಂದು ಕತೆ ಮತ್ತೆ ರಿಪೀಟ್ ಆಗಿದೆ. ಎರಡು ಸಾವಿರದ ಮೂರರಲ್ಲಿ ಇದನ್ನು ಕೇಳಿದ್ರು, ಮತ್ತು ಅದೇ ಅದೊಂದು ಕತೆ ಎದರೊಳಗೆ ರಿಪೀಟ್ ಆಗೈತೆ ಹೇಳ್ರಿ. ಅಲ್ಲಿ ಹತ್ತು ಅಂಕಗಳಿಗೆ ಕೇಳಿದ್ದಾನೆ, ಹತ್ತು ಅಂಕಗಳಿಗೆ ಕೇಳಿದ್ದಾನೆ, ಇಲ್ಲಿ ಐದು ಅಂಕಗಳಿಗೆ ಅದನ್ನು ಕೇಳೋಣ, ನೀವು ಎಷ್ಟು ಅದನ್ನು ಕಡಿಮೆ ಮಾಡಬೇಕು. ಇನ್ನು ಹುದ್ದೆಯ ಜಾಹೀರಾತುಗಳು ಅನ್ನೋದು ಒಂದು ಪ್ರಶ್ನೆ ಇದೆ, ಅದು ಕೂಡ ನಿಮ್ಗೆ ಸಂಕೀರ್ಣದೊಳಗದ. ಜೀವ ವಿಮೆ ಅಂದರೆ ಏನು ಅನ್ನೋದು ಕೇಳೋಣ, ಅದನ್ನು ಕೂಡ ನೀವು ಬರೀಬೇಕು. ಹಾಂ, ಈಗ ಭಾಳ ಮುಖ್ಯವಾಗಿ ಘಟಕ ಕದಲ್ಲಿ ಏನಿದೆ ಹನ್ನೆರಡನೇ ಪ್ರಶ್ನೆ, ಕಡಲಿನ ಸಾಂಗತ್ಯ ಪ್ರಬಂಧದಲ್ಲಿರುವ ಆಲ್ಬರ್ಟ್ ಕಮು ಬರೆದಿದ್ದು, ಕೇಶವ ಮಳಗಿಯವರು ಅದನ್ನು ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ಅಲ್ಲಿ ಅದರ ಪ್ರಬಂಧದಲ್ಲಿರುವಂಥ ಆಶಯವನ್ನು ಸಂಪೂರ್ಣವಾಗಿ ಬರೆಯಿರಿ ಅಂತ ಅದ. ಆ ಕಡಲಿನ ಜೊತೆ ಅವನ ರಾಬರ್ಟ್ ಆಲ್ಬರ್ಟ್ ಕಮು, ಅಲ್ಲಿ ಬರುವಂಥ ನಾಯಕ ಹೇಗೆ ಕಡಲು ಮತ್ತು ತನಗೆ ಇರುವಂಥ ಸಂಬಂಧ ಏನು, ವಿನಾ ಕಡಲೇ ನಾನಾಗಿದ್ದೇನೆ ಅನ್ನುವಂಥ ಭಾವ ಅದರೊಳಗದ ಆಶಯದ ನಾನು ಇಲ್ಲಿ ವಿವರಿಸಕ್ಕೆ ಹೋಗೋದಿಲ್ಲ. ಆ ಅವಶ್ಯ ಆಶಯವನ್ನು ನೀಟಾಗಿ ಓದ್ಕೊಳ್ರಿ, ಮೂರು ಪೇಜ್ ಆಗುವಷ್ಟು ಉತ್ತರವನ್ನು ಬರೆಯಿರಿ. ಇನ್ನು ಶಂಕರನ ಸಾವಿನ ಸಾವಿನ ವ್ಯಥೆಯನ್ನು ತಿರುಕೊಳ ವಿನಾಚಿಯ ಕಾವ್ಯದ ಭಾಗದಲ್ಲಿ ಹೇಗೆ ಮೂಡಿ ಬಂದಿದೆ? ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಕೇಳಿದ ಪ್ರಶ್ನೆಗೆ ಉತ್ತರನೂ ಅದೇ, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕೇಳೋದು ಪ್ರಶ್ನೆನೇ ಅದೇ. ಅಳಿಯಲ್ಲ ಮಗಳ ಗಂಡ ಅಂತೀವಲ್ಲ ಹಂಗೆ ಉತ್ತರ ಒಂದೇ, ಅದ್ರ ಪ್ರಶ್ನೆ ಕೇಳುವ ರೂಪಗಳು ಸ್ವರೂಪ ಲಕ್ಷ ಅದ್ರ ಬೇರೆ ಬೇರೆ. ಇದನ್ನು ಮತ್ತೆ ಕೇಳಿದರೂ ಎರಡು ಸಾವಿರದ ಇಪ್ಪತ್ತೈದರೊಳಗೆ ನಿಮ್ಗೆ ಕೇಳಿದರೂ ಕೇಳ್ಬೋದು, ಮತ್ತೆ ಅದನ್ನು ಓದ್ಕೊಳ್ರಿ. ಇನ್ನು ಸುಧೀರ ಕವಿತೆಯಲ್ಲಿ ವ್ಯಕ್ತವಾದಂಥ ಸಾವು ಮತ್ತು ಯಾತನೆಯನ್ನು ಕುರಿತು ವಿವರಿಸಿ ಅನ್ನೋದಿದೆ. ಸುಧೀರ ಕವಿತೆ ಯಾರು ಬರ್ತಾರೆ ಅಂತ ಹೇಳಿದರೆ ಗೊತ್ತಿದೆ ನಿಮಗೆ, ಗಂಗಾಧರ್ ಚಿತ್ತಾಲ್ ಅವರು ಬರ್ತಾರೆ. ಅದರೊಳಗೆ ಸಾವು ಮತ್ತು ಯಾತನೆ ನೋವು ಹೇಗೆ ವ್ಯಕ್ತವಾಗಿವೆ ಅನ್ನೋದನ್ನು ಕವಿತೆಯ ಆಶಯ ಓದಿ ಒಂದು ಸಲ ಎರಡರಿಂದ ಎರಡರಿಂದ ಮೂರು ಸಲ ಕವಿತೆ ಓದ್ರಿ, ಅದರ ಆಶಯ ಓದ್ಕೊಳ್ರಿ, ಇನ್ನೊಂದಿಷ್ಟು ನೀವೊಂದಿಷ್ಟು ಸೇರಿಕೊಂಡು ಅದನ್ನು ಸುದೀರ್ಘವಾಗಿ ಬರೆಯೋಕ್ಕೆ ಪ್ರಯತ್ನ ಮಾಡಿರಿ. ಅದಾದಮೇಲೆ ನೆಕ್ಸ್ಟ್ ಪರಿಸರ ಪರಿಸರ ರಕ್ಷಣೆ ಹಾಗೂ ಜಾಗತ್ ಜಾಗತಿಕ ತಾಪಮಾನ ತಾಪಮಾನದ ಏರಿಕೆಯ ಪರಿಣಾಮಗಳನ್ನು ಕುರಿತು ಬರೆಯಿರಿ. ಅಂದರೆ ಪ್ರಬಂಧ ಇದು, ಅದು ಸಂಕೀರ್ಣದೊಳಗೆ ಬಂದಂಥದ್ದು, ಮತ್ತೆ ಸಂಕೀರ್ಣ ಬಂದಿದೆ, ಸ್ವಲ್ಪ ಗಮನಿಸಿ. ಹಾಗಂದರೆ ಈ ವರ್ಷ ಯಾವ ಪ್ರಶ್ನೆಗಳನ್ನು ಕೇಳ್ಬೋದು ಅನ್ನೋದು ಸಂಭವನೀಯತೆ ಯಾವುದು ಕೇಳ್ಬೋದು. ಸಂಭವನೀಯತೆ ಯಾವುದು ಅಂತಂದರೆ ಸಾಧ್ಯ ಆದರೂ ಅಂತಂದರೆ ಸಾಧ್ಯವಾದ ಮಟ್ಟಿಗೆ ಸಾಧ್ಯವಾದ ಮಟ್ಟಿಗೆ ನಾವು ಗಮನಿಸಬೇಕಾದಂಥ ಅಂಶಗಳು ಏನು ಅಂತಂದರೆ, ವಂಡೂರಿನ ಹವಳದ ದಂಡೆ ಮತ್ತೆ ರಿಪೀಟ್ ಆಗುವಂತಹ ಸಾಧ್ಯತೆ ಇದೆ. ಅದಾದ ಮೇಲೆ ನಿಮಗೆ ಬರುವಂಥದ್ದು ಕಡಲಿನ ಸಂಗತಿ ಓದ್ಕೊಳ್ರಿ. ಹಾಗೆಯೇ ನಮಗೆ ಕತ್ತರಿಸಿದ ನಾಲಿಗೆಯನ್ನು ಈ ಎರಡೂ ಇದರೊಳಗೆ ಒಂದರೊಳಗೆ ಕೇಳಿದ್ದಾನೆ, ಆದರೂ ಕೂಡ ಇಲ್ಲಿ ಮತ್ತೆ ಅದೇ ಏನು ಬರುವಂಥ ಪ್ರಶ್ನೆಗಳು ಸಾಧ್ಯತೆ ಹೆಚ್ಚಿದೆ. ಅದಕ್ಕೆ ದಯವಿಟ್ಟು ನೀವು ವಿದ್ಯಾರ್ಥಿಗಳು ಈ ಪ್ರ ಇದೊಂದು ಕೂಡ ಕಥೆಯನ್ನು ಓದ್ರಿ, ಕತ್ತರಿಸಿದ ನಾಲಿಗೆ ಅನ್ನುವಂಥ ಕತೆ. ಹಾಗೆ ಸಂಕೀರ್ಣದಲ್ಲಿ, ಘಟಕ ಸಂಕೀರ್ಣದಲ್ಲಿ ಬರುವಂಥ ಕೆಲವು ಸಂಗತಿಗಳನ್ನು ನೀವು ನಿರ್ಲಕ್ಷ್ಯ ಮಾಡದೆ ಸರಿಯಾದ ರೀತಿಯಲ್ಲಿ ಓದಿದ್ದೇ ಆದರೆ ಈ ವರ್ಷದ ಪರೀಕ್ಷೆಯಲ್ಲಿ ಯಾರೂ ಫೇಲ್ ಆಗಲಿಕ್ಕೆ ಸಾಧ್ಯವಿಲ್ಲ. ಒಂದಿಷ್ಟು ಅಂಶಗಳನ್ನು, ಆಶಯ ಆಶಯಗಳನ್ನು ಆಶಯಗಳು ಇದು ಕವಿತೆಯ ಆಶಯಗಳು ಮತ್ತು ಕಥೆಯ ಆಶಯಗಳು ಏನೇನು ಅದನ್ನು ಗಮನಿಸ್ಕೊಳ್ರಿ. ಪದ್ಯವನ್ನು ಓದ್ರಿ, ಮೂಲ ಪಠ್ಯವನ್ನು ಓದ್ರಿ. ಬಾ ಸಾಧ್ಯವಾದ ಮಟ್ಟಿಗೆ ಈ ನಾ ಈ ಕವಿಗಳ ಪರಿಚಯ ಏನಿದೆಯಲ್ಲ, ಆ ಕವಿಯ ಪರಿಚಯವನ್ನು ಒಂದು ಕಡೆ ಬರೆದಿಟ್ಕೊಳ್ರಿ. ಸರಿಯಾಗಿ ಓದಿದ್ದೇ ಆದರೆ ಈ ವರ್ಷ ತೊಂಬತ್ತಕ್ಕಿಂತಲೂ ಹೆಚ್ಚು ಅಂಕವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯವಿದೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಾಗಿ ಶುಭಾಶಯಗಳನ್ನು ತಿಳಿಸ್ತಾ ಒಳ್ಳೆಯದಾಗಲಿ. ನಮಸ್ಕಾರ.